ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ನೂರ ಮೂವತ್ತೆಂಟರ ಪ್ರೋಮೋ. ಇಬ್ಬರು ನಿಧಾನವಾಗಿ ನಡೆದುಕೊಂಡು ಮನೆಯೊಳಗೆ ಬಂದಿದ್ದರು. ಮನೆಯೊಳಗೆ ಬರುತ್ತಿದ್ದಂತೆಯೇ ಸನ್ನಿಧಿ ಅವನ ಗಾಯ ನೋಡಿ ತುಂಬ ಗಾಬರಿಯಾಗಿದ್ದಳು. ಫಸ್ಟ್ ಏಡ್ ಬಾಕ್ಸ್ ಕಿಟ್ ತಂದು ಅವನ ತಲೆಗಾದ ಗಾಯ ತೊಳೆದು ಅದಕ್ಕೆ ಔಷಧಿ ಹಚ್ಚಿದ್ದಳು. ಗಾಯದಿಂದ ರಕ್ತ ಬರುವುದು ನಿಂತ ಬಳಿಕವೇ ಅವಳು ಸಮಾಧಾನಗೊಂಡಿದ್ದು. ವೇದಾಂತ್, ನೀನ್ಯಾಕೆ ಇಂತಹ ಹುಚ್ಚುತನಕ್ಕೆ ಕೈ ಹಾಕ್ತೀಯಾ? ನಿಂಗೇನಾದರೂ ಆದರೆ ನಾನು ಖಂಡಿತವಾಗಿಯೂ ಜೀವಂತವಾಗಿರಲ್ಲ. ಪ್ಲೀಸ್ ವೇದಾಂತ್, ಇನ್ನೊಂದ್ಸಲ ಹೀಗೆಲ್ಲ ಮಾಡಬೇಡ. ಹೇಳುವಾಗ ಅವಳ ಧ್ವನಿ ಮಾತ್ರವಲ್ಲ, ದೇಹವೂ ನವಿರಾಗಿ ಕಂಪಿಸುತ್ತಿತ್ತು. ಮನೆಯೊಳಗೆ ಬಂದ ಬಳಿಕ ಸಾನು, ಟವೆಲ್ ಕೊಡು, ನಿನ್ನ ತಲೆ ಒಣಗಿಸ್ತೀನಿ, ಆಮೇಲೆ ಬಟ್ಟೆ ಬದಲಾಯಿಸು ಎಂದಾಗ ಅವಳಿಗೆ ಅವನ ಮಾತು ಕೇಳಿಸಿರಲಿಲ್ಲ. ಅವಳು ದೀರ್ಘಾಲೋಚನೆಯಲ್ಲಿದ್ದಳು. ನಾನು ಈ ಮೊದಲು ಹೀಗೆ ಎಲ್ಲೋ ಆಲಿಕಲ್ಲಿನ ಮಳೆಯಲ್ಲಿ ಆಡ್ತಾ ಇದ್ದೆ. ಆದರೆ ಅಲ್ಲಿ ಹತ್ರಾನೇ ಸ್ವಿಮ್ಮಿಂಗ್ ಪೂಲ್ ಕೂಡ ಇತ್ತು. ಆವತ್ತು ಕೂಡ ಹೀಗೆ ಗುಡುಗು ಸಿಡಿಲು ಮಿಂಚಿನ ಅಬ್ಬರ ಎಂದಾಗ ವೇದಾಂತ್ಗೆ ಅವಳು ತನ್ನ ಮಾತಿನತ್ತ ಗಮನ ಹರಿಸಲಿಲ್ಲವೆಂಬ ಬೇಸರದ ಬದಲಾಗಿ ಸಂತೋಷವೇ ಆಗಿತ್ತು. ಅಂದರೆ ತನ್ನವಳಿಗೆ ಹಳೆಯ ಕೆಲವು ನೆನಪುಗಳು ಮರುಕಳಿಸುತ್ತಿವೆ. ಇದು ಶುಭ ಸೂಚನೆ. ಅವನಿಗೆ ಅದು ಅತ್ಯಂತ ಸಂತೋಷದ ವಿಷಯವಾಗಿತ್ತು. ಅವನು ತೋರಿಸುತ್ತಿದ್ದ ಫೋಟೋಗಳು, ವ್ಯಕ್ತಿಗಳು ತಾನೆಲ್ಲೋ ಯಾವಾಗಲೋ ನೋಡಿದ್ದೇನೆಂಬ ಮಸುಕು ಮಸುಕಾದ ನೆನಪಾಗುತ್ತಿತ್ತು ಸನ್ನಿಧಿಗೆ. ಅಂದರೆ ವೇದಾಂತ್ ಬೇರಾರೂ ಅಲ್ಲ, ತನ್ನ ಪತಿ. ಅವಳ ಕಣ್ಣುಗಳಲ್ಲಿ ಸಂತೋಷ ದುಃಖ ಎರಡೂ ಕೂಡಿದ ಕಣ್ಣೀರು ಚಿಮ್ಮಿದಾಗ ವೇದಾಂತ್ ತನ್ನ ತುಟಿಗಳಿಂದಲೇ ಅದನ್ನು ಒರೆಸಿದ್ದ. ಅವಳು ಅದಕ್ಕೆ ಪ್ರತಿರೋಧ ವ್ಯಕ್ತಪಡಿಸದಿದ್ದಾಗ ಅವಳು ತನ್ನನ್ನು ಒಪ್ಪಿಕೊಂಡಿದ್ದಾಳೆಂದು ಅರಿವಾಯಿತು. ವೇದಾಂತ್ನ ಮನಸ್ಸು ಹೂವಾಯಿತು. ಹೃದಯ ಸಂತೋಷದಿಂದ ಬಿರಿಯುವುದೊಂದು ಬಾಕಿಯಿತ್ತು ವೇದಾಂತ್ಗೆ. ಎಷ್ಟೋ ದಿನಗಳ ಬಳಿಕ ಪತ್ನಿಯೊಂದಿಗೆ ಏಕಾಂತದಲ್ಲಿದ್ದಾಗ ಅವನು ತನ್ನದೊಂದು ಬೇಡಿಕೆಯನ್ನು ಅವಳ ಮುಂದಿಡುತ್ತಿದ್ದಾನೆ. ಸಾನು, ಒಂದೇ ಒಂದ್ಸಲ ನಾನು ಅಲ್ಲಿಗೆ ಕಿಸ್ ಮಾಡ್ಲಾ? ಪ್ಲೀಸ್ ಚಿನ್ನ, ಇವತ್ತಿನ ಸಿಹಿ ನೆನಪಿಗೆ. ಅವನ ಬೇಡಿಕೆಗೆ ಸನ್ನಿಧಿಯ ಪ್ರತಿಕ್ರಿಯೆ ಏನು? ಮುಂದಿನ ಸಂಚಿಕೆಯಲ್ಲಿ ವೀಕ್ಷಿಸಿ. Thank you for watching.